ಸ್ನೇಹಿತರೆ, ಆರಂಭಕ್ಕೆ ತಥಾಗತ ಭಗವಾನ್ ಬುದ್ಧರು ಒಂದು ಮಾತನ್ನು ಹೇಳ್ತಾರೆ. ಚರಕ ಬಿಕ್ಕುವೆ ಚಾರಿಕಂ ಬಹುಜನ ಹಿತಾಯ ಬಹುಜನ ಸುಖಾಯ ಲೋಕಾನುಕಂಪಾಯ ಅಂತೇಳಿ. ಅಂದರೆ ಅವ್ರು ಏನು, ಅವರಿಗೆ ಆ ಒಂದು ಎನ್ಲೈಟ್ಮೆಂಟ್ ಆದಮೇಲೆ ಯಾರಿಗೆ ಹೇಳ್ಕೋಬೇಕು, ಈ ನನ್ನ ನಾನು ಕಂಡ್ಕೊಂಡಂಥ ಸತ್ಯವನ್ನು ಯಾರಿಗೆ ಹೇಳ್ಕೋಬೇಕು, ತೋಡ್ಕೊಳ್ಬೇಕು ಅಂದಾಗ ಮತ್ತೆ ಹುಡುಕ್ತಾ ಹೋಗ್ತಾರೆ ಅವರು. ಹೋದಾಗ ಅವರ ಹಳೇ ಡಿಸಪಲ್ಸ್ ಅಂತ ಅವ್ರ ಜೊತೆಯಲ್ಲಿ ಯಾರಿದ್ದರೂ ಅವರ ಜೊತೆಯಲ್ಲಿದ್ದವರೇ ಸಿಗ್ತಾರೆ. ಅವರೆಲ್ಲ ಅವ್ರನ್ನ ತೊರೆದು ಹೋಗ್ಬಿಟ್ಟಿರ್ತಾರೆ ಕೆಲವು ಸಂದರ್ಭಗಳಲ್ಲಿ, ಈತನಿಂದ ನಮಗೇನು ಸಿಕ್ಕೋದಿಲ್ಲ ಅನ್ನೋ ಕಾರಣಕ್ಕೆ. ಮತ್ತೆ ಅವ್ರು ನೋಡ್ಕೊಂಡು ಹೋದಾಗ ಅವರು ತಮ್ಮ ತಮಗೆ ದಕ್ಕಿದ್ದಂಥ ಆ ವಾಸ್ತವತೆಯನ್ನು ಆತನ ಮುಂದೆ ತೋಡು ಹೇಳ್ತಾರೆ. ಹಾಗೆ ಹೇಳಿ ಇದನ್ನು ನೀವು ಮತ್ತೆ ಜನರ ಮಧ್ಯೆ ತೆಗೆದುಕೊಂಡೋಗಿ ಜನರಿಗೆ ಹೇಳಿ, ಜನರ ದುಃಖ ಮತ್ತು ಸಂಕಟಗಳಿಗೆ ಏನು ಕಾರಣ, ಆ ಕಾರಣಗಳನ್ನು ಮೀರೋದು ಹೇಗೆ ಅನ್ನುವಂಥದ್ದನ್ನು ಕೂಡ ತಥಾಗತರು ಆ ಸಂದರ್ಭದಲ್ಲಿ ಅವರಿಗೆ ಹೇಳುವಂಥ ಮಾತು ಚರಕ ಬಿಕ್ಕುವೆ ಚಾರಕಂ ಬಹುಜನ ಹಿತಾಯ ಬಹುಜನ ಸುಖಾಯ ಲೋಕಾನುಕಂಪಾಯ ಅಂತೇಳಿ. ಇದು ಒಂದು ವಿಶ್ವವ್ಯಾಪಕವಾದಂಥದ್ದು. ಇದು ಯಾವುದು, ಇದಕ್ಕೆ ಯಾವುದೇ ಗಡಿಗಳಿಲ್ಲ ಅನ್ನೋದನ್ನು ನಾವು ಈ ಸಂದರ್ಭದಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಮಾತೆಂಬುದೇ ಜ್ಯೋತಿರ್ಲಿಂಗ ಅಂತೇಳಿ ನಮ್ಮ ವಚನಕಾರರು ಹೇಳಿರುವಂಥದ್ದು. ಅಕ್ಷರಗಳು ಸಾಯ್ತವೆ ಅಂದರೆ ಸಾಯ್ತವೆ, ಅಕ್ಷರಗಳು ಬದುಕಿಸ್ತವೆ ಅಂದರೆ ಬದುಕಿಸ್ತವೆ. ಆದರೆ ಅಕ್ಷರಗಳೇ ಸಂಕಟವನ್ನು ತರ್ತಾರೆ ಅಂತ ಹೇಳಿ ಬಾಬಾ ಸಾಹೇಬರು ಏನಾದರೂ ಭಾವಿಸಿದ್ರೆ ಆ ಪರಿಸ್ಥಿತಿ ಏನಾಗ್ತಾ ಇತ್ತು? ಇದನ್ನು ಆಲೋಚನೆ ಮಾಡಬೇಕಾಗತ್ತೆ. ಬಂಧುಗಳೇ, ದಲಿತ ಚಳವಳಿಯ ಸುಮಾರು ಈ ಒಂದು ಹದಿನಾಲ್ಕು ಗೋಷ್ಠಿಗಳಲ್ಲಿ ತಾವೆಲ್ಲರೂ ಕೂಡ ಭಾಗವಹಿಸಿದಿರಿ, ಗಮನಿಸಿದಿರಿ. ಅದರಲ್ಲಿ ನೀವು ಕೂಡ ಅದರ ಒಳಗಡೆ ಒಬ್ಬರಾಗಿದ್ದೀರಿ ಅಂತ ನಾನು ಅಂದ್ಕೊಳ್ತೇನೆ. ವಿಶೇಷವಾಗಿ ಈ ಒಂದು ಶಿಬಿರವನ್ನು ಆಯೋಜನೆ ಮಾಡೋದಕ್ಕೆ ತೆಗೆದುಕೊಂಡಿರುವಂಥ ಶ್ರಮ ಇದೆಯಲ್ಲ, ಆ ಶ್ರಮಕ್ಕೆ ಬೆಲೆ ಕಟ್ಟಕ್ಕಾಗೋದಿಲ್ಲ ನಾವು. ಆ ಶ್ರಮವನ್ನು ನೀವು ಯಾವ ಮಾಪಕದಲ್ಲೂ ಕೂಡ ಅಳಿಯೋಕ್ಕಾಗೋದಿಲ್ಲ. ಯಾಕಂದರೆ ಅದು ಆ ಶ್ರಮ ಬೇಡುತ್ತೆ. ಅದು ಅರ್ಧ ದಿನ ಆಗ್ಬೋದು, ಮೂರು ದಿನ ಆಗ್ಬೋದು, ಅದನ್ನು ನಾವು ಗಂಟೆಗಳಲ್ಲಿ ನಾವು ಕಟ್ಕೊಡೋಕ್ಕಾಗೋದಿಲ್ಲ. ಆದರೆ ಇಂಥ ಒಂದು ಪ್ರಯತ್ನವನ್ನು ಮಾಡಿದಂಥ ನಮ್ಮ ಕರ್ನಾಟಕ ಸಾಹಿತ್ಯ ಅಕಾಡೆಮಿಗೆ ನಾವು ಧನ್ಯವಾದಗಳನ್ನು ಹೇಳಲೇಬೇಕಾಗತ್ತೆ. ಮತ್ತು ಇದಕ್ಕೆ ಆಯೋಜನೆ ಮಾಡಿದವ್ರನ್ನು ಕೂಡ ನಾವು ಅಭಿನಂದಿಸಲೇಬೇಕು. ಹೊರಗಡೆಯಿಂದ ಬಂದಿದ್ದಾರೆ, ಟೀಚರ್ಗಳು ಬಂದಿದ್ದಾರೆ, ವಿದ್ಯಾರ್ಥಿಗಳು, ವಿದ್ಯಾರ್ಥಿನಿಯರು, ಉಪನ್ಯಾಸಕರು, ತಾವೆಲ್ಲರೂ ಕೂಡ ಬಂದಿದ್ದೀರಿ. ಮತ್ತು ಇದನ್ನು ಹೇಗೆ ನೀವು ಜನರ ಮುಂದೆ ಕೊಂಡೊಯ್ತೀರಿ? ಕೇಳಿದ್ದಾಯಿತು, ಮತ್ತು ಮುಂದೆ ಮಾಡೋದೇನು? ಇದು ಬಹು ಮುಖ್ಯವಾದಂಥದ್ದು.
ಬರೀ ಕೇಳಿಕೊಂಡು ಮೂರು ದಿನ ಇದ್ದು ಟಿ ಎ ಡಿ ಎ ಕೊಟ್ಟರು ತೊಗೊಂಡೋದ್ವಿ ಅನ್ನುವಂಥದ್ದಾಗೋದಿಲ್ಲ. ರಜಾನೂ ಕೊಟ್ಟಿರ್ತಾರೆ ಅಂತ ಅಂದ್ಕೊಂಡಿರ್ತೀನಿ ನಾನು. ಸೊ ಅದು ಸರ್ಕಾರದ ಪ್ರಾಯೋಜಿತವಾದಂಥ ಕಾರ್ಯಕ್ರಮಗಳು, ಆದರೆ ಇದು ಆಗಬಾರದು. ಇದು ನಿನ್ನೆ ನಮ್ಮ ತಾಯಂದಿರು ಮಾತಾಡಿದ್ದನ್ನು ನೀವು ಕೇಳಿದ್ದೀರಿ. ಅದು ನಿಮ್ಮ ಒಳಗಡೆ ಹಾರದ ದೀಪ ಆಗಿ ಉರಿತಾ ಇರುತ್ತೆ ಅಂತ ನಾನು ಭಾವಿಸಿರ್ತೀನಿ. ಇಲ್ಲಿ ಮೀರಾ ಅಕ್ಕನೂ ಕೂಡ ಕುಳಿತಿದ್ದಾರೆ. ಅವರು ಕೂಡ ಮಹಾರಾಣೀಸ್ ಕಾಲೇಜಲ್ಲಿ ಓದೋವಾಗ ದಲಿತ ಚಳವಳಿಯ ಭಾಗವಾಗಿದ್ದಂಥವರು ಅವರು. ಅವರು ಕೂಡ ಇವತ್ತಿಲ್ಲಿ ಬಂದಿದ್ದಾರೆ. ದಲಿತ ಸಂಘರ್ಷ ಸಮಿತಿ ಕಟ್ಟುವಾಗ ಆದಂಥ ನೋವುಗಳ ಬಗ್ಗೆ ಈಗಾಗಲೇ ಅನೇಕರು ಮಾತಾಡಿದ್ದಾರೆ. ಕೆಲವು ಜೀವಗಳು ನಮ್ಮ ಜೊತೆಯಲ್ಲಿಲ್ಲ, ಅವರೆಲ್ಲರನ್ನೂ ಕೂಡ ನಾವು ನೆನೆಸ್ಕೊಳ್ಬೇಕಾಗತ್ತೆ. ಹೇಗೆ ಹೇಗೆ ಅವರು ಜೀವ ಬಿಟ್ಟಿದ್ದಾರೆ ಅನ್ನುವಂಥದ್ದು ಬಹು ದೊಡ್ಡ ಕಥೆನೇ ಆಗತ್ತೆ. ನರಳಿ ನರಳಿ ಸತ್ತವರು ಇದ್ದಾರೆ, ಸ್ವಲ್ಪ ಅನುಕೂಲವಾಗಿದ್ದವರು ಇದ್ದಾರೆ, ಎಲ್ಲ ರೀತಿಯಲ್ಲೂ ಚಳವಳಿಯ ಲಾಭವನ್ನು ಪಡ್ಕೊಂಡವರು ಕೂಡ ಇದ್ದಾರೆ ಅನ್ನೋದು ನಾವು ಇಲ್ಲಿ ಗಮನಿಸಬೇಕಾಗತ್ತೆ. ದಸಂಸ ಅದು ಬೆಳೆದ ಬಗೆ ನಮ್ಮಂಥ ಹಾಗೆ ಇನ್ನೂ ನಾವು ಹೈಸ್ಕೂಲ್ ಕೂಡ ಹೈಸ್ಕೂಲಿನ ಕೊನೆ ಹಂತದಲ್ಲಿದ್ದಂಥವರು ನಾವು. ಆಗ ನಮ್ಮ ಬೆರಳನ್ನು ಹಿಡ್ಕೊಂಡು ನಡೆಸಿದವರು ಇದ್ದಾರೆ, ನಮ್ಮ ಪಾದಗಳಿನ್ನೂ ಬಲಿದೇ ಇರುವಾಗಲೇ ನಮ್ಮನ್ನು ಮುನ್ನಡೆಸಿದವರು ಇದ್ದಾರೆ. ಮಾವಳ್ಳಿ ಅದು ಒಂದು ಕೇಂದ್ರವಾಗಿದ್ದಂಥ ಸಂದರ್ಭ. ಶ್ರೀರಾಮ್ಪುರ ಬಿಟ್ಟರೆ ನಂತರ ಮಾವಳ್ಳಿಗೆ ನಮ್ಮ ಅನ ಅನೇಕ ಹಿರಿಯರು ಬಂದು ಕೂತು ಅಲ್ಲಿ ಚರ್ಚೆ ಮಾಡಿ ಅನೇಕ ಕಾರ್ಯಕ್ರಮಗಳನ್ನು ರೂಪಿಸಿದ್ದು ಕೂಡ ನಮ್ಮ ಕಣ್ಮುಂದೆ ಇದೆ. ಓ ಶ್ರೀಧರನ್ ಅಂತವ್ರು ಇವತ್ತವರಿಲ್ಲ. ನಾವು ಕೃಷ್ಣಪ್ಪನವ್ರನ್ನ ಹೇಗೆ ನೆನೆಸ್ಕೊಳ್ತೀವೋ ಅದೇ ರೀತಿಯಲ್ಲಿ ಶ್ರೀಧರನ್ನು ಕೂಡ ನಾವು ಮರಿಬಾರ್ದು. ಎಲ್ಲೋ ಕೇರಳದಲ್ಲಿ ಹುಟ್ಟಿ ಮೈಸೂರು ಗಂಗೋತ್ರಿಗೆ ಬಂದು ಅಲ್ಲಿ ಓದಿ ಮತ್ತೆ ತನಗೆ ಸಿಕ್ಕಂಥ ಒಂದು ಸಣ್ಣ ಸರ್ಕಾರಿ ಹುದ್ದೆಯನ್ನು ಕೂಡ ಇಟ್ಕೊಂಡು ಅದನ್ನು ಮಧ್ಯದಲ್ಲಿ ಬಿಟ್ಟು ತಮ್ಮ ಇಡೀ ಬದುಕನ್ನೇ ಅವರು ಈ ಕರ್ನಾಟಕದ ನೆಲದಲ್ಲಿ ನಡೆಸಿದ್ರು. ಎಷ್ಟೋ ಸಾರಿ ನಮ್ಗೆ ಅನ್ನಿಸ್ತಾ ಇತ್ತು, ಯಾಕೆ ಇವರು ತಮ್ಮ ಕೇರಳಗೆ ಹೋಗ್ತಾ ಇಲ್ಲ, ಅಲ್ಲಿ ಅವ್ರಿಗೆ ಮಡದಿ ಇದ್ದರು, ಮಕ್ಕಳಿದ್ರು, ಅವರೆಲ್ಲರನ್ನೂ ಬಿಟ್ಟು ಅವರು ಒಂಟಿಯಾಗಿ ಒಬ್ಬಂಟಿಯಾಗಿ ಆ ಇಂದಿರಾ ಮಹಲ್ ಲಾಡ್ಜಲ್ಲಿ ಮತ್ತು ನಮ್ಮ five A institute of commerce journalist ಕಾಲೋನಿಯಲ್ಲಿ ಇರ್ತಾ ಇದ್ರು ಅವರು. ಅವರೆಷ್ಟು ತೀವ್ರವಾಗಿದ್ದರು ಅಂತ ಹೇಳಿದ್ರೆ, ನಾವೆಲ್ಲ ಒಂದು ಸಾರಿ ನಾನು ನಮ್ಮ ಮುನಿಯಲ್ಲಪ್ಪ ಅವರು, ಮಾವಳ್ಳಿ ಮುನಿಯಲ್ಲಪ್ಪ ಅವರು, ಬಹುಶಃ ಎಷ್ಟು ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲ, ಕರ್ನಾಟಕದಲ್ಲಿ ಸಿದ್ಧಲಿಂಗಯ್ಯನವರ ಒಲಮಾದಿಗರ ಹಾಡು ಬಂದಾಗ ಅದಕ್ಕೆ ದನಿಗೂಡಿಸಿದವರು ಮೊಟ್ಟ ಮೊದಲನೇದಾಗಿ ನಮ್ಮ ಮುನಿಯಲ್ಲಪ್ಪ ಅವರು. ಆದರೆ ಅವತ್ತಿವತ್ತು ಅವರು ಯಾರಿಗೂ ಗೊತ್ತೂ ಇಲ್ಲ, ಗೊತ್ತಾಗೋದು ಇಲ್ಲ. ಅವರು ಹಾಡ್ತಾಯಿದ್ರು. ನಿನ್ನೆ ಅವರ ಕವಿಗಳ ಹಾಡುಗಳನ್ನು ಒಬ್ಬಂಟಿಯಾಗಿ ಅವರು ಹಾಡ್ತಾಯಿದ್ರು. ನಂತರ ಬಂದಂಥ ರಾಮಣ್ಣ ಅವರು ತೆಲುಗಿನ ಹಾಡುಗಳನ್ನು ಕನ್ನಡಕ್ಕೆ ತಂದಾಗ ಅದು ಅನುವಾದ ಅನ್ನೋ ರೀತಿಯಲ್ಲೇ ಇರಲಿಲ್ಲ, ಅಷ್ಟು ಅದ್ಭುತವಾಗಿ ಅದು ಕನ್ನಡಕ್ಕೆ ಬಂತು. ಇಡೀ ರಾಜ್ಯವ್ಯಾಪಿ ಆ ಹಾಡುಗಳನ್ನು ಕಲಾ ಕಲಾಮಂಡಲಿಯವರು ಕಾರ್ಯಕರ್ತರು ಹಾಡ್ತಾಯಿದ್ರು. ಹೇಗಿದ್ರು ಕಾರ್ಯಕರ್ತರು? ಕಾರ್ಯಕರ್ತರು ಈಗ ನೋಡೋ ರೀತಿಯಲ್ಲಿ ಕಾರ್ಯಕರ್ತರಾಗಿ ಕಾಣ್ತಾ ಇರಲಿಲ್ಲ. ಆವತ್ತಿನ ಆವತ್ತು ಇದ್ದಂಥ ಸಣ್ಣ ಪುಟ್ಟ ಸವಲತ್ತುಗಳ ಒಳಗಡೆನೆ ತಮ್ಮ ಓದಿನ ಜೊತೆಗೆ, ತಮ್ಮ ವಿದ್ಯಾಭ್ಯಾಸದ ಜೊತೆಗೆ ಹೋರಾಟವನ್ನು ಕೂಡ ಹೆಗಲಿಗಿಟ್ಕೊಂಡು ಹೋಗ್ತಾ ಇದ್ರು ಕಾರ್ಯಕರ್ತರುಗಳು. ಆಗ ನಾಯಕ ಅನ್ನುವಂಥ ಆ ಭ್ರಮೆಗಳು ಯಾರಿಗೂ ಇರಲಿಲ್ಲ, ಇವತ್ತಿಗೂ ಇರ್ ಇರೋದು ಇಲ್ಲ ಅನ್ನೋದನ್ನು ಹೇಳೋಕ್ಕೆ ನಾನು ಇಷ್ಟಪಡ್ತೇನೆ. ಒಂದು ಬ್ಯಾಗು, ಆ ಬ್ಯಾಗಲ್ಲಿ ಒಂದು ಡೈರಿ, ಒಂದು ಪೆನ್ನು, ಒಂದಷ್ಟು ಪುಸ್ತಕಗಳು, ಒಂದು ಹಾಡಿನ ಪುಸ್ತಕ, ಇಷ್ಟೇ ದಲಿತ ಸಂಘರ್ಷ ಸಮಿತಿ ಕಾರ್ಯಕರ್ತರು ಅದನ್ನು ತಮ್ಮ ಆ ಬ್ಯಾಗನ್ನು ಇಟ್ಕೊಂಡು ಅದನ್ನು ಹಳ್ಳಿಗಳಿಗೆ ಹೋಗ್ತಾ ಇದ್ದಂಥದ್ದು. ಹಳ್ಳಿಗಳಲ್ಲಿ ಹೋದಾಗ ಸಂಜೆ ಹೊತ್ತು ನಮ್ಮ ಜನ ಕೂಲಿನಾಲಿ ಮಾಡಿ ಬರ್ತಾ ಇದ್ದಿದ್ದೆ ಆರು ಗಂಟೆ ಏಳು ಗಂಟೆಗೆ. ನಾವು ರಾತ್ರಿ ಹೋಗಿ ಅಲ್ಲಿ ವಾಸ ಅಂದರೆ ಅಲ್ಲಿ ನೆಲೆ ನಿಂತು ಅವರು ಎಲ್ಲ ಬಂದು ಏನೋ ಒಂದಷ್ಟು ಅವರಿಗೆ ಹೊಟ್ಟೆಗೆ ಬೇಯಿಸ್ಕೊಂಡು ನಂತರ ಎಲ್ಲ ಒಂದು ಕಡೆ ಸೇರೋದು, ಒಂದು ಯಾವುದೋ ಒಂದು ಕೇರಿಯ ಮಧ್ಯಭಾಗದಲ್ಲೋ ಅಥವಾ ದೇವಸ್ಥಾನದಲ್ಲೋ ಕೂತಾಗ ಹಾಡುಗಳು ಆರಂಭ ಆಗ್ತಾಯಿದ್ವು. ಊರಿಗೆ ಎಂಟ್ರಿ ಕೊಡೋಕ್ಕಿಂತ ಮುಂಚೆನೇ ಕಲಾಮಂಡಲಿ ಹಾಡುಗಳನ್ನು ಹಾಡ್ತಾ ಇದ್ವಂಥದ್ದು. ಸಂಘದವರು ಬಂದಿದ್ರು ಹಕ್ಕ, ನಮಗೆ ಸಂಗತಿಗಳ ಹೇಳೋವರೇ ಹಕ್ಕ, ಊರೂರು ಸುತ್ತಿಕೊಂಡು ಕೇರಿ ಕೇರಿ ಅಲೆದುಕೊಂಡು ಕತ್ತಲಾದ ನಮ್ಮ ಬದುಕು ಕಳಚಿ ಮುಂದೊಯ್ಯಲಿಕ್ಕೆ ಸಂಘದವರು ಬಂದಿದ್ದವರೇ ಅಕ್ಕ ಅಂತ ಹಿಂಗೆ ಹಾಡುಗಳು ಅವ್ರನ್ನ ಕರ್ಕೊಂಡು ಬಂದು ಅಲ್ಲಿ ಕುಂಡ್ರಿಸ್ತಿತ್ತು. ರಾತ್ರಿ ಎಲ್ಲ ಹಾಡುಗಳಾಗೋದು, ಭಾಷಣಗಳು ಕಮ್ಮಿನೇ. ಯಾರೋ ಒಂದಷ್ಟು ಬಾಬಾ ಸಾಹೇಬ್ರ ಬಗ್ಗೆ ತಿಳಿದವರು ಮಾತನಾಡ್ತಾ ಇದ್ರು ಅನ್ನೋದನ್ನು ನಾವು ನೆನಪು ಮಾಡ್ಕೊಳ್ಬೇಕಾಗತ್ತೆ. ಹೀಗೆ ಇಡೀ ಚಳವಳಿ ಹಾಡಿನ ಮೂಲಕನೇ ಹಸಿವನ್ನು ಇಂಗಿಸಿ ಮುನ್ನಡೆದಿದ್ದು. ಹಸಿವಾದರೂ ಕೂಡ ಹಾಡೇ ಹಾಡೇ ನಮ್ಮನ್ನು ಮುನ್ನಡೆಸ್ತಾ, ನಮ್ಮೆಲ್ಲರನ್ನ ಮುನ್ನಡೆಸ್ತಾ ಇದ್ದದ್ದಂಥದ್ದು. ಎಷ್ಟೋ ರಾತ್ರಿಗಳು ಹಾಡುಗಳೇ ನಮ್ಮನ್ನು ಕಿಲೋಮೀಟರ್ ಗಟ್ಟಲೆ ಅದು ನಮ್ಮನ್ನು ಮುನ್ನಡೆಸ್ಕೊಂಡು ಹೋಗಿದ್ದನ್ನು ಕೂಡ ನಾವು ಈ ಸಂದರ್ಭದಲ್ಲಿ ಅದನ್ನು ಹೇಳಬೇಕಾಗತ್ತೆ. ದೇವೇಂದ್ರ ಹೆಗ್ಗಡೆ ಅಂತ ನಮ್ಮ ಗೆಳೆಯ ಇದ್ದ, ಇತ್ತೀಚೆಗೆ ತೀರ್ಕೊಂಡ ಅವನು. ಅವನು ಒಬ್ಬ ಅದ್ಭುತವಾದಂಥ ಸೈಕಲಾಜಿಕಲ್ ಸೈಕಾಲಜಿ ಓದ್ಕೊಂಡಿದ್ದಂಥವನು. ಸಾವಿರಾರು ರೂಪಾಯಿ ಸಂಬಳ ಬರ್ಬೋದಾದಂಥ ಅವನು ಅದನ್ನು ತೊರೆದ ತೊರೆದು ಚಳವಳಿಯಲ್ಲಿ ಇದ್ದ. ಕೊನೆಗೊಂದು ಸರ್ಕಾರಿ ನೌಕರಿಗೆ ಸೇರಿಕೊಂಡ, ಹಾಡುಗಳನ್ನು ಬರೆಯೋಕ್ಕೆ ಶುರು ಮಾಡ್ತಾ ಇದ್ದ. ಯಾವುದೋ ಒಂದು ಹೋರಾಟ ಬಂತು ಅಂದರೆ ತಕ್ಷಣ ಹಾಡುಗಳನ್ನು ಸೃ ಅವನಿಂದ ಆ ಹಾಡು ಬರ್ತಾ ಇತ್ತು. ಆ ಸಂದರ್ಭಕ್ಕೆ, ಆ ಹೋರಾಟಕ್ಕೆ ತಕ್ಕನಾದಂಥ ಹಾಡುಗಳನ್ನು ಸೃಷ್ಟಿ ಮಾಡ್ತಾ ಇದ್ದ ಅವನು. ಹಾಗೇನೆ ಬೇರೆ ಬೇರೆ ಸಂದರ್ಭಗಳಲ್ಲೂ ರಾಯಚೂರಲ್ಲಿ ಅನೇಕರು, ಫಕೀರಯ್ಯ ಅಂತ ಒಬ್ಬ ಅದ್ಭುತವಾದಂಥ ಕಲಾವಿದ ಇದ್ದ.
ಅಲ್ಲಿ ಇನ್ನೂ ಬದುಕಿ ಒಬ್ಬರು ಮೇಷ್ಟ್ರು ಈಗಲೂ ಬದುಕಿದ್ದಾರೆ, ಬಾಬು ಭಂಡಾರಿಗಳ ಜೊತೆಯಲ್ಲಿ ಈಗಲೂ ಇದ್ದಾರೆ ಒಬ್ಬರು ಮೇಷ್ಟ್ರು, ಅವರು ಹೆಸರು ನೆನಪಾಗ್ತಾ ಇಲ್ಲ ನನಗೆ, ಕರಿಯಪ್ಪ ಮಾಸ್ತರು. ಅವರು ಹಾಡ್ತಾ, ಈಗ ಇಡೀ ದಲಿತ ಸಂಘರ್ಷ ಸಮಿತಿ ಅಂದರೆ ಹಾಡುಗಾರರೇ ಅವರು, ಇನ್ನೇನು ಬೇರೆ ಅಲ್ಲ. ಹಾಡುಗಾರರಾಗೇ ಇದ್ದರು, ಹಾಡ್ತಾ ಇದ್ರು, ನಾಟಕಗಳು ಮತ್ತೊಂದು ಮಗದೊಂದು ಅವರೇ ಪಾತ್ರ, ಅವರೇ ಎಲ್ಲರೂ ಕೂಡ ಆಗ್ತಾರೆ. ಕೃಷ್ಣಪ್ಪನವರು ಹಾಡೋರು, ತ್ಯಾಗಿ ಹಾಡೋರು, ಗಂಗಯ್ಯ ಹಾಡೋರು, ನಮ್ಮ ವೆಂಕಟೇಶಣ್ಣ ಹಾಡೋರು, ಯಾರು ಹಾಡ್ತಾರಿಲ್ಲ, ಪ್ರತಿಯೊಬ್ಬರೂ ಹಾಡೋರು. ಹೀಗಾಗಿ ದಲಿತ ಚಳವಳಿಯೇ ಒಂದು ಹಾಡಿನ ರೂಪದಲ್ಲಿ ಅದು ಪ್ರವಾಹದ ಥರ ಹರಿತಾ ಇತ್ತು ಅನ್ನೋದನ್ನು ನಾವು ಗಮನಿಸಬೇಕು. ಇದೇ ಹೆಗ್ಡೆ ನಾ ಆ ಸಂದರ್ಭದಲ್ಲಿ ಚುಂಡೂರಿನಲ್ಲಿ ಅಣ್ಣ ಹೇಳ್ದಾಗೇನೆ ಐದು ಜನರನ್ನ ಕತ್ತರಿಸಿ ಮೂಟೆ ಕಟ್ಟಿ ಗೋದಾವರಿ ನದಿಯಲ್ಲಿ ಹಾಕ್ಬಿಟ್ಟಿದ್ರು. ಆ ಸಂದರ್ಭದಲ್ಲಿ ಅದನ್ನು ಖಂಡಿಸಿ ಪ್ರತಿಭಟನೆ ಮಾಡಬೇಕು ಅಂತ ಹೇಳಿ ಹೋರಾಟವನ್ನು ಹಮ್ಮಿಕೊಂಡಾಗ ವಾಲ್ ರೈಟಿಂಗ್ ಮಾಡಬೇಕಾಗಿತ್ತು. ಆಗ ವಾಲ್ ರೈಟಿಂಗ್ಗಳು ನಿರಂತರವಾಗಿ ಆಗೋವು. ರಾತ್ರಿ ಮಧ್ಯರಾತ್ರಿಯಲ್ಲಿ ಹೋಗಿ ಗೋಡೆಗಳ ಮೇಲೆ ಬರೀತಾ ಇದ್ದಂಥ ದಿನಗಳು. ಜಾತಿ ಬಿಡಿ, ಮತ ಬಿಡಿ, ಮಾನವತೆಗೆ ಜೀವ ಕೊಡಿ, ಜಾತಿ ರಹಿತ ವರ್ಗರಹಿತ ಸಮಾಜ ನಿರ್ಮಾಣವೇ ನಮ್ಮ ಗುರಿ ಅಂತ ಹಿಂಗೆ ಬರೀತಾ ಇರಬೇಕಾದ್ರೆ ಶಿರಾ ಹತ್ರ ಒಬ್ಬರು ಹಂಚಿ ತಿನ್ನುವುದು ದಲಿತ ಧರ್ಮ, ವಂಚಿಸಿ ತಿನ್ನುವುದು ಬ್ರಾಹ್ಮಣ ಧರ್ಮ ಅಂತ ಡಿ ಎಸ್ ಎಸ್ ಅಂತ ಬರೆದಿದ್ರು. ಹಂಚಿ ತಿನ್ನುವುದು ದಲಿತ ಧರ್ಮ, ವಂಚಿಸಿ ತಿನ್ನುವುದು ಬ್ರಾಹ್ಮಣ ಧರ್ಮ ಅಂತ ಬರೆದಾಗ ಬ್ರಾಹ್ಮಣ ಮಹಾಸಭಾದವರು ಕೇಸ್ ಹಾಕ್ಬಿಟ್ರು, ಈ ಥರ ನಮ್ಮನ್ನೆಲ್ಲ ಒಂದು ಸಮುದಾಯವನ್ನು ಅವಮಾನ ಮಾಡಿದ್ದಾರೆ ಅಂತ. ತ್ಯಾಗಿ ಇನ್ನೊಂದು ಮಾತು ಹೇಳ್ತಿದ್ರು, ಏನಯ್ಯ ನಮ್ಮವರು ಒಳ್ಳೆ ಒಳ್ಳೆ ಸ್ಲೋಗನ್ಗಳು ಬರೀರೋ ಅಂದರೆ ಕಾಸಿಗೆ ಎರಡು ಎಗಡೆ ತರಡು ಡಿ ಎಸ್ ಎಸ್ ಅಂತ ಬರೆದ್ಬಿಟ್ಟಿದಾರಲ್ಲ, ಏನಿದು ನಮ್ಮವರು ಇಷ್ಟೊಂದು ಮಾಡ್ತಾರೆ ಅಂತ. ಅಂದರೆ ಯಾವ ಅತಿರೇಕಕ್ಕೆ ಹೋಗ್ಬಿಟ್ಟಿತ್ತು ದಲಿತ ಚಳವಳಿಯ ಈ ಕತೆ ಅನ್ನೋದನ್ನು ನಾವಿಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗತ್ತೆ. ಆ ಹೆಗ್ಗಡೆ ಮತ್ತು ನಾವು ಎಲ್ಲರೂ ವಾಲ್ ರೈಟಿಂಗ್ ಮಾಡೋಕ್ಕೆ ಬಂದಾಗ ಮಧ್ಯರಾತ್ರಿ ಒಂದು ಹನ್ನೊಂದು ಅನ್ ಅಂದರೆ ಹನ್ನೆರಡು ಗಂಟೆ ನಮಗೆ ಗೊತ್ತಿಲ್ದಿರಾಗೆ ಹೆಗ್ಗಡೆ ಆ B T K S R T C bus ಆ ಸ್ಟ್ಯಾಂಡ್ ಒಳಗಡೆ ಹೋಗಿದ್ದಾರೆ. ಹೋಗಿ ಅಲ್ಲಿ ಈ Telugu K S A P S R C ಬಸ್ಗಳ ಮೇಲೆ ಬರೀತಾ ಇದ್ದಾನೆ. ಅವ್ರು ಬಂದು ಹಿಡ್ಕೊಂಡಿದ್ದಾರೆ, ಏನು ಬರೀತಾ ಇದೆಯಾ ಅಂದರೆ ಹಿಂಗೆ ಚೆಂಡೂರಲ್ಲಿ ನಮ್ಮವ್ರನ್ನ ಸಾಯಿಸಿದ್ದಾರೆ ಅಂತ. ಅದಕ್ಕೆ ಅವರು ತೆಲುಗು ಮತ್ತು ಅಲ್ಲಿರೋರೆಲ್ಲ ಸೇರಿ ಈ ಸೂಳೆ ಮಕ್ಕಳು ಎಚ್ಚೆತ್ಕೊಂಡ್ಬಿಟ್ಟವ್ರೆ, ಬಂದು ಬಂದು ನಮ್ಮ ಬಸ್ಗಳ ಮೇಲೆಲ್ಲ ಬರೀತಾರೆ ಅಂತ ಹೇಳಿ ಅವನನ್ನು ಹಿಗ್ಗ ಮೊಗ್ಗ ಹೊಡೆದು ತೊಗೊಂಡೋಗಿ ಒಂದು ಅಲ್ಲಿ ಕೌಂಟ್ರಲ್ಲಿ ಇಟ್ಟಿದ್ದು. ಅದು ನಾವು ಅವನ್ನ ಹುಡ್ಕೊಂಬಂದು ಹುಡ್ಕೊಂಬಂದ ನಮ್ಮನ್ನು ಒಂದು ಎಂಟು ಜನ ಸೇರಿಸಿ ಹನ್ನೆರಡು ಗಂಟೆಯಿಂದ ಹಿಡಿದು ಐದು ಗಂಟೆವರೆಗೂ ಹೊಡಿತಾನೇ ಇದ್ದರು. ಮುಖ ಮೂತಿ ಎಲ್ಲ ಒಂದು ರೀತಿ ಕಾ ಎಷ್ಟು ನೀಲಿಗಟ್ಟೋಗ್ಬಿಟ್ಟಿತ್ತಂದರೆ ನಮಗೇನು ಅನ್ನಿಸ್ತಾ ಇರಲಿಲ್ಲ. ಅವರು ಅವ ಹೆಗ್ಡೆಗಂತೂ ವಿಪರೀತ ಆಗಿತ್ತು. ಕೊನೆಗೆ ಐದು ಗಂಟೆಗೆ ಸಾಗರ್ ಅವರು ಆವತ್ತಿನ ರಾಮಮೂರ್ತಿ ಅಂತ ಹೇಳಿ ಒಬ್ಬರು ಡಿ ಸಿ ಪಿ ಇದ್ದರು, ಅವ್ರಿಗೆ ಫೋನ್ ಮಾಡಿದ್ರು. ಫೋನ್ ಮಾಡಿದ್ಮೇಲೆ ಐದೂವರೆಗೆ ನಮ್ಮನ್ನು ಆ ಕೌಂಟ್ರು ಇದರಿಂದ ಸೆಲ್ಲಿಂದ ಬಿಟ್ಟರು ಅನ್ನುವಂಥದ್ದು. ಅದೊಂದು ಘಟನೆ ಅಷ್ಟೇ ನಿಮ್ಗೆ ಹೇಳೋವಂಥದ್ದು. ಮತ್ತೊಂದು ಲಕ್ಷ್ಮೀನಾರಾಯಣ್ ನಾಗವಾರ ಎಂಡ ಬೇಡ ಭೂಮಿ ಬೇಕು ಹೋರಾಟ, ಮೂರು ದಿನಗಳ ಒಂದು ಜಾಥಾ. ಆ ಜಾಥಾ ಮುಗಿಸ್ಕೊಂಡು ಕೊನೆ ದಿನ ಬರಬೇಕಾದ್ರೆ ಅವತ್ತು ಕೊನೆ ದಿನ ಲಾಲ್ಬಾಗಿನ ಗಾಜಿನ ಮನೆ ಹತ್ರ ದೊಡ್ಡ ಸಮಾವೇಶ, ಹೆಗ್ಡೆ ಅವರು ಉದ್ಘಾಟನೆ, ಎಲ್ಲ ದೇವೇಗೌಡರು ಇತ್ಯಾದಿ ಇತ್ಯಾದಿ ದೊಡ್ಡ ದೊಡ್ಡ ನಾಯಕರುಗಳೆಲ್ಲ ಇದ್ದರು. ಆಗ ಲಕ್ಷ್ಮೀನಾರಾಯಣ ಮತ್ತು ಆತನ ನೇತೃತ್ವದಲ್ಲಿ ನಾವು ಎಲ್ಲರೂ ಕೂಡ ಒಂದು ಐದಾರು ಜನ ಹೋಗಿ ಹೆಗ್ಡೆ ಮಾತಾಡಬೇಕು ಅಂದಾಗ ಧಿಕ್ಕಾರ ಕೂಗಿ ಕೂಗಿ ಆ ಮೈಕ್ ಹಿಡ್ಕೊಂಡ್ಬಿಟ್ವಿ. ನಮಗೆ ಗೊತ್ತಿಲ್ಲ, ಸಾವಿರ ನೂರಾರು ಜನ ಪೊಲೀಸರು, ನಾವಿರೋದೇ ಒಂದು ಅರವತ್ತೆಪ್ಪತ್ತು ಜನ. ಬಟ್ ಆ ಧೈರ್ಯ ಅದು ಗೊತ್ತಿಲ್ಲ ನಮ್ಗೆ ಎಲ್ಲಿತ್ತು ಏನಿತ್ತು ಅಂತ. ಕೊನೆಗೆ ಹೆಗ್ಡೆ, ಅವ್ರನ್ನೇನು ಮಾಡಬೇಡಿ, ಅವ್ರನ್ನ ಅವ್ರನ್ನ ಅವ್ರನ್ನೇನು ತೊಂದರೆ ಕೊಡಬೇಡಿ. ಆಯ್ತಪ್ಪ, ನೀವು ಕೇಳ್ತಾ ಇದ್ದೀರಲ್ವಾ, ಅದನ್ನು ನಾನು ಪರಿಶೀಲನೆ ಮಾಡ್ತೀನಿ. ಇಲ್ಲ ಸರ್, ನೀವು ಇಲ್ಲೇ ಡಿಕ್ಲೇರ್ ಮಾಡಿ, ಎಂಡ ಬೇಡ ಅಂತ ಇಲ್ಲೇ ಹೇಳಿ ಅಂತ ಹೇಳಿ ನಾವು ಪಟ್ಟಿಡಿದ್ವಿ. ಹೀಗೆ ಮಾತುಕತೆ ಆಯಿತು. ಕೊನೆಗೆ ಅವರು ಇಲ್ಲ ತೀರ್ಮಾನ ತಗೊಳ್ತೀವಿ ಅಂದ್ರೆ ಅದಾಗೋಯ್ತು. ಕೊನೆಗೆ ವೀರೇಂದ್ರ ಪಾಟೀಲ್ ಬಂದರು, ಆ ತೀರ್ಮಾನ ತಗೊಂಡ್ರು. ಈ ಥರದ ಒಡತುಗಳು ಅದನ್ನೇ ಸಿದ್ಧಲಿಂಗಯ್ಯನವರು ಒಂದು ಕಡೆ ಬರೀತಾರೆ, ಆ ಪೊಲೀಸರ ಲಾಠಿಗಳು ಅನ್ನುವಂಥ ಒಂದು ಬರುತ್ತೆ. ಎಷ್ಟು ಲಾಠಿಗಳು ಮುರಿದೋಗಿದ್ದಾವೋ, ಎಷ್ಟು ಬೂಟೇಟ್ಗಳನ್ನು ನಮ್ಮ ಆ ಸ ಕಾರ್ಯಕರ್ತರು ತಿಂದಿದ್ದಾರೋ ಅದು ಗೊತ್ತಿಲ್ಲ, ಅದು ಎಷ್ಟು ಆಗಿರ್ಬೋದು ಅನ್ನುವಂಥ. ಇನ್ನು ಬರೆದಿರುವಂಥ ಕರಪತ್ರಗಳು ಎಷ್ಟು ಬರೆದಿರ್ಬೋದು ಕರಪತ್ರಗಳು ಐವತ್ತು ವರ್ಷಗಳಲ್ಲಿ ಚಳವಳಿಗಾರರು, ಅದನ್ನೆಲ್ಲ ಲೆಕ್ಕ ಹಾಕ್ಕೊಂಡ್ರೆ ಅದು ಯಾವ ಯೂನಿವರ್ಸಿಟಿನೂ ಕೂಡ ಆ ರೀತಿಯ ವಿದ್ವಾಂಸರನ್ನು ಸೃಷ್ಟಿ ಮಾಡಿದೆ ಗೊತ್ತಿಲ್ಲ ನನಗೆ. ಪ್ರತಿಯೊಬ್ಬರೂ ಕರಪತ್ರಗಳನ್ನು, ಆವಾಗ ಕರಪತ್ರನೇ ಬಹುಮುಖ್ಯವಾದಂಥ ನಮ್ಮ ಒಂದು ಅಸ್ತ್ರ ಅದು. ಎಂಬತ್ತೈದರಲ್ಲಿ ಆರ್ ಎಸ್ ಎಸ್ಸಿನ ಸರ್ಸಂಘ ಸಾಲಗ ಬಾಳಾಸಾಬ್ ದೇವರಾಸ್ ಗುಲ್ಬರ್ಗಾಗೆ ಭೇಟಿ ಕೊಡುವಾಗ ಅಲ್ಲಿ ದಲಿತ ಸಂಘರ್ಷ ಸಮಿತಿ ಒಂದು ಘೋಷಣೆಯನ್ನಾಗಿ ಕರಪತ್ರ ಆಗಿತ್ತು, ಘಟಸರ್ಪ ಬರುತ್ತಿದೆ ಎಚ್ಚರ ಎಚ್ಚರ ಅಂತ ಹೇಳಿ. ಆದರೆ ಘಟಸರ್ಪ ಬಂದೀಗ ಕೂತಿದೆ ಈಗ.
ಅವತ್ತು ಎಚ್ಚರ ಎಚ್ಚರ ಅಂತ ದಲಿತ ಸಂಘರ್ಷ ಸಮಿತಿ ಹೇಳಿತ್ತು. ಇವತ್ತು ಅದೇ ಘಟಸರ್ಪ ನಮ್ಮ ಮುಂದೆ ಬಂದು ಇದೆ. ಅದನ್ನು ಹೇಗೆ ಸಮರ್ಥವಾಗಿ ನಾವು ಎದುರಿಸಬೇಕು ಅನ್ನುವಂಥದ್ರ ಬಗ್ಗೆ ನಾವು ಚಿಂತನೆಗಳನ್ನು ಮಾಡಬೇಕಾಗತ್ತೆ. ಮತ್ತು ದಲಿತ ಸಂಘರ್ಷ ಸಮಿತಿ ದಾಖಲೀಕರಣಗೊಳ್ಳದೇ ಇರುವಂಥದ್ದು, ನಮ್ಮ ಹೋರಾಟಗಳು ಒಂದು ರೀತಿ ಮೌಖಿಕವಾಗಿ ನಮ್ಮ ಜನಪದರು ಹೇಗೆ ಆಡಿಕೊಂಡು ಆದರೂ ಅದೇ ಸ್ಥಿತಿಯಲ್ಲಿ ಇವತ್ತು ಡಿ ಎಸ್ ಎಸ್ ಇರುವಂಥದ್ದು. ಇತ್ತೀಚೆಗೆ ಬಂದಂಥ ಒಂದಷ್ಟು ಜನ ಚರಿತ್ರೆಗಳನ್ನು ಬಿಟ್ಟರೆ ಬಹುತೇಕ ಜನಪದರ ಹೋರಾ ಜನಪದರ ಹಾಡುಗಳು ಹೇಗೆ ಮೌಖಿಕವಾಗಿ ಉಳ್ಕೊಂಡ್ಬಿಟ್ಟು ದಲಿತ ಚಳವಳಿನೂ ಕೂಡ ಅದೇ ರೀತಿಯಲ್ಲಿ ಇವತ್ತಿಗೂ ಕೂಡ ಇದೆ. ಅದಕ್ಕೆ ಯಾವ ಅದು ನಡೆಸಿದಂಥ ಅಸಂಖ್ಯಾತ ಹೋರಾಟಗಳ ಬಗ್ಗೆ ಇವತ್ತಿಗೂ ಕೂಡ ದಾಖಲೆಗಳಿಲ್ಲ. ಆ ದಾಖಲೆ ಮಾಡಬೇಕು ಅನ್ನುವಂಥದ್ರ ಬಗ್ಗೆ ಎರಡು ಮೂರು ಬಾರಿ ಮೈಸೂರಿನ ಅಂಬೇಡ್ಕರ್ ವಿಸ್ತರಣಾ ಕೇಂದ್ರದಲ್ಲಿ ಚರ್ಚೆ ಆಯಿತು. ಅದು ಅಲ್ಲಿಗೆ ನಿಂತೋಗಿದೆ ಅನ್ನುವಂಥದ್ದು ನಿಮ್ಮ ಗಮನಕ್ಕೆ ತರೋದಕ್ಕೆ ಇಷ್ಟಪಡ್ತೇನೆ. ಹೀಗೆ ಬಂಧುಗಳೇ, ಇವತ್ತು ದಲಿತ ಸಂಘರ್ಷ ಸಮಿತಿ ಬಗ್ಗೆ ಮೂರು ದಿನಗಳಿಂದ ತಾವು ಕೂಡ ಕೇಳಿದ್ದೀರಿ, ಆಲಿಸಿದ್ದೀರಿ. ಇವತ್ತು ನಾವು ಏನು ಮಾಡಬೇಕು ಅನ್ನುವಂಥದ್ದು ತುಂಬ ಮುಖ್ಯ. ಬಾಬಾ ಸಾಹೇಬರು ಹೇಳುವ ಹಾಗೆ ಏನು ನಾವು ಸಮಾಜದಿಂದ ಪಡ್ಕೊಂಡಿದ್ದೀವಿ ಅದು ಆ ಫಲಿತಗಳನ್ನು ಅವ್ರು ಹೇಳ್ತಾರೆ, ನೀವು ಏನನ್ನ ನಿಮ್ಮ ಸಾಮರ್ಥ್ಯವನ್ನು ಉಪಯೋಗಿಸಿ ಈ ಸಮಾಜವನ್ನು ಸಮಾಜದಿಂದ ಏನು ಪಡ್ಕೊಂಡಿದ್ದೀರಿ ಅದನ್ನು ಮತ್ತೆ ನಿಮ್ಮ ಸಮುದಾಯಗಳಿಗೆ ವರ್ಗಾಯಿಸಿ ಕೊಡಿ ಅನ್ನುವಂಥ ಮಾತನ್ನು ಹೇಳಿದ್ರು. ಆದರೆ ರಾಮಣ್ಣ ಅವರು ಹೇಳುವಾಗ ಈ ಸಣ್ಣ ಮಧ್ಯಮ ವರ್ಗ ಯಾವ ರೀತಿ ಮಾಡ್ತಾ ಇದೆ ಅನ್ನುವಂಥದ್ದು ನಮ್ಮ ನಮ್ಮ ಗಮನಕ್ಕೆ ತಗೊಳ್ಬೇಕು ಅನ್ನುವಂಥದ್ದು. ಆರಂಭದಲ್ಲಿ ಏನಾಯಿತು, ನಾವೆಲ್ಲ ಸ್ವಲ್ಪ ಡಿವೇಟ್ ಆಗೋದಕ್ಕೆ, ಅಂದರೆ ಅವತ್ತಿನ ಚಿಂತನೆಗಳು, ಈ ಶಿಕ್ಷಣ ಇದು ಬೂರ್ಜ್ವಾ ಶಿಕ್ಷಣ, ಈ ಶಿಕ್ಷಣದಿಂದ ಏನೂ ಪ್ರಯೋಜನ ಇಲ್ಲ ಅಂತ ಹೇಳಿ ವಿಶೇಷವಾಗಿ ನನ್ನನ್ನು ದಿಕ್ತಪ್ಪಿಸಿದ್ದು ನಮ್ಮ ವೆಂಕಟೇಶ್ ಅಣ್ಣ. ಇಲ್ಲದಿದ್ದರೆ ನಾನು ಕೂಡ ಬೆಂಗಳೂರು ಯೂನಿವರ್ಸಿಟಿಯ ಎಮ್ ಎಸ್ ಸಿ ಜಿಯಾಲಜಿ ಸೇರ್ಕೋಬೋದಾಗಿತ್ತು ಅಥವಾ ಲಾ ಮಾಡ್ಬೋದಾಗಿತ್ತು. ಬೆಳಗ್ಗೆ ಬರೋದು ನನ್ನನ್ನು ಕರ್ಕೊಂಡು ಮಂಡ್ಯ, ಮೈಸೂರು, ಚಿಕ್ಕಮಗಳೂರು ಎಲ್ಲ ಸುತ್ತಿಸಿ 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 ತಂದು ಬೆಂಗಳೂರಿಗೆ ಬಿಟ್ಟೋಗವ್ರು ಅವರು. ಅದಕ್ಕೆ ಸಿದ್ಧಲಿಂಗಯ್ಯನವರು ನಮ್ಮ ವೆಂಕಟೇಶ್ ಅಣ್ಣನ ದಲಿತ ಪ್ರವಾಸಿ ಅಂತ ಹೆಸರಿಟ್ಟು ಬಿಟ್ಟಿದ್ರು. ಓ, ನಮ್ಮ ದಲಿತ ಪ್ರವಾಸಿ ಬಂದ್ರಪ್ಪ ಅಂತ ಹೇಳಿ ಅವರು ಅವ್ರಿಗೊಂದು ಆ ಥರದ ಒಂದು ನಾಮಕರಣವನ್ನು ಕೂಡ ಮಾಡಿರುವಂಥದ್ದು.
ಕವಿಗಳು ಅದೆಷ್ಟು ಹ್ಯೂಮರಸ್ ಆಗಿದ್ರು ಅಂದರೆ, ದಲಿತ ಸಂಘರ್ಷ ಸಮಿತಿ ಸ್ವಲ್ಪ ಹಿಂದಕ್ಕೆ ಸ್ವಲ್ಪ ಹಿಂದಕ್ಕೆ ಎಪ್ಪತ್ತಾರು ಎಪ್ಪತ್ತೇಳಕ್ಕೆ ಹೋದರೆ ದೇವ್ ಬಿಳೆಕಳ್ಳಿ ಅಂತ ಹೇಳಿ ನಿಮಗೆಲ್ಲ ಗೊತ್ತಿದೆ, ಬನ್ನೇರುಘಟ್ಟ ರೋಡಲ್ಲಿ ಒಂದು ಹಳ್ಳಿ, ಈಗ ಅದು ದೊಡ್ಡ ರೀತಿಯಲ್ಲಿ ಈಗ ಬೆಳವಣಿಗೆ ಆಗಿರುವಂಥದ್ದು, B M B T M layout ಥರ ಆಗೋಗ್ಬಿಟ್ಟಿದೆ. ಅಲ್ಲಿ ದಲಿತ ಸಂಘ ದಲಿತ ಕ್ರಿಯಾ ಸಮಿತಿ ಆರಂಭದ ಹೋರಾಟ ಅದು. ಅಲ್ಲಿ ನಮ್ಮ ಮಾವಳ್ಳಿಯಲ್ಲಿ ಸುಮಾರು ಹದಿನೈದು ಇಪ್ಪತ್ತು ಜನ ಹೆಣ್ಮಕ್ಳಿದ್ರು. ಅವರೇ ದಲಿತ ಚಳವಳಿ ಸ್ಫೂರ್ತಿ ಆ ಹೆಣ್ಮಕ್ಳು. ಇವತ್ತಿಗೂ ಕೆಲವರಿದ್ದಾರೆ, ಕೆಲವರು ತೀರ್ಕೊಂಡಿದ್ದಾರೆ. ಅವರೆಲ್ಲರಿಗೂ ಗೊತ್ತಿದೆ, ನಮ್ಮ ಇಲ್ಲಿರುವಂಥ ಹಿರಿಯರಿಗೆಲ್ಲ ಗೊತ್ತಿದೆ. ಅದರಲ್ಲೊಂದು ಮೂರು ನಾಲ್ಕು ಜನ ಈಗ ಬದುಕಿದ್ದಾರೆ. ಆ ಹೆಣ್ಮಕ್ಳು ಕೊನೆಯಲ್ಲಿ ಅಲ್ಲೊಂದು ದೇವಸ್ಥಾನ, ವೀರಭದ್ರ ಸ್ವಾಮಿ ದೇವಸ್ಥಾನ, ಆ ದೇವಸ್ಥಾನಕ್ಕೆ ಹೋಗ್ಬೇಕು ಅಂತ ಹೇಳಿ ತೀರ್ಮಾನ ಆಯಿತು. ಅದಕ್ಕಿಂತ ಮೊದಲು ತಿಮ್ಮರಾಯಪ್ಪ ಭಾಷಣ ಮಾಡ್ತಾಯಿದ್ರು, ನೀವೆಲ್ಲ ಏನು ಅನ್ಕೊಂಡಿದ್ದೀರಿ, ಕೈಗೆ ಬಳೆ ತೊಟ್ಕೊಂಡಿದ್ದೀರಾ, ಹಿಡ್ಕೊಳ್ಳಿ ಮಚ್ಚು, ಹಿಡ್ಕೊಳ್ಳಿ ಕುಡ್ಕೋಲು ಅಂತ ಇದ್ರು. ಸಿದ್ಧಲಿಂಗಯ್ಯನವ್ರ ಪಕ್ಕದಲ್ಲಿ ಕೂತ್ಕೊಂಡು, ಶಂಕರ್ ಈ ಕಡೆ ದಾರಿ ಯಾವ ಕಡೆ ಇದೆ ಅಂದರು. ಯಾಕೆ ಸರ್ ಅಂದೆ. ಏನೂ ಇಲ್ಲ, ಸ್ವಲ್ಪ ದಾರಿ ಗೊತ್ತಾಗ್ಬೇಕಲ್ಲ ಅಂದರು. ಇಲ್ಲ ಹೋಗ್ಬೋದು ಬಿಡಿ ಸರ್ ನಾನು. ತಿಮ್ಮರಾಯಪ್ಪ ಮಾತು ಮುಗಿಸಿ ನಿಲ್ಸೋಷ್ಟರಲ್ಲೇ ಕಲ್ಲುಗಳು ಬೀಳಕ್ಕೆ ಶುರು ಆದವು, ದಬ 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 ಅಂತ. ಕವಿಗಳು, ನಾನು ಹೇಳಿಲ್ವ ನಿನಗೆ, ಸ್ವಲ್ಪ ದಾರಿ ತೋರಿಸ್ಬೇಕಲ್ಲಪ್ಪ ನೀನು ಅಂದರು. ಏನೂ ಆಗೋದಿಲ್ಲ ಇರಿ ಸರ್ ಅಂತ ಹೇಳಿದ್ಮೇಲೆ ಕೊನೆಗೆ ಪೊಲೀಸರು ಬಂದರು. ಆ ಬಂದು ಆ ಕಲ್ಲು ತೂರಾಟ ಮಾಡೋರನ್ನೆಲ್ಲ ತಿಗಳು ಸಮುದಾಯದವರು ನಿಲ್ಲಿಸಿದ್ರು. ಕೊನೆಗೆ ಇದಕ್ಕಿದ್ದಂಗೆ ಆ ದೇವಸ್ಥಾನ ಪ್ರ ಇದು ಪ್ರವೇಶ ಮಾಡಬೇಕು ಅಂತ ಹೇಳಿ ಅಲ್ಲಿಗೆ ಹೋದಾಗ ದೇವಸ್ಥಾನ ಬಾಗಿಲಾಕ್ಬಿಟ್ಟಿದ್ರು, ಯಾರೂ ಇರಲಿಲ್ಲ. ಕೊನೆಗೆ ಆ ಹೆಣ್ಮಕ್ಳನ್ನೇ ಬೀಗ ಮುರಿದು ದೇವಸ್ಥಾನದ ಒಳಗಡೆ ನುಗ್ಗಿದ್ರು. ಅದು ಅದೊಂದು ಇತಿಹಾಸ ಅದು. ಕೊನೆಗೆ ಅದಾಯಿತು ದೊಡ್ಡ. ಆವತ್ತು ಇಡೀ ರಾತ್ರಿ ಅಲ್ಲಿದ್ದಂಥ ಬೇರೆ ಬೇರೆ ಸಮುದಾಯಗಳು ದಲಿತರ ಮೇಲೆ ಬಿದ್ದರು. ಎಷ್ಟೋ ಜನ ಕೈ ಕಾಲು ಮುರಿದು ತಲೆ ಗಿಲೆ ಎಲ್ಲ ಒಡ್ಕೊಂಡು ನಾವು ಆಮೇಲೆ ಬೆಳಗ್ಗೆ ನೋಡಿದ್ರೆ ಮಾವಳ್ಳಿಯಲ್ಲಿ ಒಂದು ಮೂವತ್ತು ನಲ್ವತ್ತು ಜನ ರಕ್ತ ಸುರಿಸ್ಕೊಂಡು ಎಲ್ಲ ಕೂತಿದ್ರು ಈ ತಿಮ್ಮರಾಯಪ್ಪನ ಭಾಷಣ ಕೇಳಿ. ಕೊನೆಗೆ ಅವ್ರನ್ನೆಲ್ಲ ವಿಕ್ಟೋರಿಯಾ ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಮಾಡಿ ಸಂಜೆ ಕವಿಗಳು ಇಲ್ಲಿ ಸೆಂಟ್ರಲ್ ಕಾಲೇಜ್ ಸೆನೆಟಲ್ಲಿ ಸೆಂಟ್ರಲ್ ಕಾಲೇಜಲ್ಲಿ ಟೀಚ್ ಮಾಡ್ತಾಯಿದ್ರು. ನಾನು ಮುನಿಯಲ್ಲಪ್ಪ ಅವರು ನಾವೆಲ್ಲ ಒಂದು ಎಂಟತ್ತು ಜನ ಹೋಗಿ ಬ ಬರ್ಬೇಕು, ಕವಿಗಳು ಬರ್ತಾರೇನೋ ಅಂತ ಕಾಯ್ತಾ ಇದ್ರೆ ಇವರು ಕಿಟಕಿನಲ್ಲಿ ನೋಡಿಬಿಟ್ಟು ಯಾರೋ ನನ್ನ ಮಕ್ಕಳು ಬಂದು ಕಾಯ್ತಾವ್ರೆ ಅಂತ ಹೇಳಿ ಇವರು ಬಿಡ್ತಾನೇ ಇಲ್ಲ. ಇವರು ಕ್ಲಾಸು ಅವರು ಎಲ್ಲ ಕೆಲಸ ಕೆಲಸ ಮುಗಿಸ್ಕೊಂಡು ಬರೋರು ಹೋಗ್ಬೇಕಲ್ಲ, ಅವರು ಯಾರು ಅವರು ಎಲ್ಲ ಕೆಲಸ ಈವ್ನಿಂಗ್ ಕಾಲೇಜ್ ಈವ್ನಿಂಗ್ದು ಇವರು ಬಿಡ್ತಾ ಇಲ್ಲ, ಅವರು ಪಾಪ ಚಡ್ಪಡಿಸ್ತಾವ್ರೆ. ಕೊನೆಗೆ ಮಾವಳ್ಳಿ ಮುನಿಯಲ್ಲಪ್ಪ ಅವರು ಹೋಗಿ ಕಿಟಕಿ ತೆಗೆದು ಮುಖ ತೋರಿಸಿದ್ಮೇಲೆ, ಓ ಇವರು ನಮ್ಮವರಯ್ಯ ಇವರು ಅಂದ್ಬಿಟ್ಟು ಅವಾಗ ಆಯಿತು ಇವತ್ತು ಪಾಠ ಮುಗೀತು ನಡೀರಿ ಅಂತ.
ಅಂದರೆ ಈ ಥರದ ಅನೇಕ ಘಟ ಕವಿಗಳ ಜೊತೆ ಒಡನಾಡಿದ್ದು, ಬಿ ಕೆ ಅವ್ರ ಜೊತೆ ಒಡನಾಡಿದ್ದು, ಆ ಎಲ್ಲವೂ ಕೂಡ ಅದು ಇಡೀ ನಮ್ಮ ಬದುಕಿನ ಬಹುದೊಡ್ಡ ಆಸ್ತಿ ಅಂತ ಹೇಳಿ ನಾವು ಅಂದ್ಕೊಂಡಿದ್ದೀವಿ. ಬಂಧುಗಳೇ, ಇಷ್ಟು ಇವತ್ತು ಇದರಲ್ಲಿ ಸಂತೋಷನೂ ಇದೆ, ಸಂಕಟನೂ ಇದೆ, ಎಲ್ಲ ಇದೆ. ಆದರೆ ದಲಿತ ಸಂಘರ್ಷ ಸಮಿತಿ ಒಂದು ಒಂದು ಪ್ರಜ್ಞೆಯನ್ನು, ಒಂದು ಪ್ರಜ್ಞೆಯ ಪ್ರವಾಹವನ್ನು ಈ ಸಮುದಾಯದ ಒಳಗಡೆ ಮೂಡಿಸಿದ್ದನ್ನು ನಾವು ಅರ್ಥ ಮಾಡ್ಕೊಳ್ಬೇಕು. ನಿನ್ನೆ ವೆಂಕಟೇಶಯ್ಯ ಅವರು ಕೂಡ ಅದನ್ನು ತುಂಬ ಚೆನ್ನಾಗಿ ಹೇಳಿದ್ದಾರೆ. ದಲಿತ ಸಂಘರ್ಷ ಸಮಿತಿ ಏನು ಮಾಡ್ತು ಅನ್ನುವಂಥದ್ದಕ್ಕೆ ಅದು ತನ್ನ ಮಿತಿಯಲ್ಲಿ ಮಾಡಿದೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬೇಕು. ಈ ಬಿ ವಿ ಎಸ್ ಅವ್ರ ಬಗ್ಗೆ ಹೇಳ್ತಾ ಇದ್ದಾರೆ, ನಮ್ಮ ಚಿಕ್ಕ ಬೇರೆ ಬೇರೆಯವ್ರು ಹೇಳಿದ್ರು. ನಾನು ನಿಜಕ್ಕೂ ಕೂಡ ದಲಿತ ಚಳವಳಿ ಅದೇನು ಮುಗ್ದೋಗಿಲ್ಲ ಅಲ್ಲ, ಅದರ ಒಳಗಡೆ ಒಂದು ಕೌಲು ಒಂದು ಬಂತು, ಒಂದು ಟಿಸಿಲ್ ಬಂತದ್ದು. ಅದು ಸರಿಯಾಗಿ ದಲಿತ ಸಂಘರ್ಷ ಸಮಿತಿನ ಅರ್ಥ ಮಾಡಿಕೊಂಡು ಆ ಮಕ್ಕಳಿಗೆ ಹೇಳಿದರೆ ಅದು ಉಳ್ಕೊಳ್ತಾ ಇದ್ದು, ನಾವು ಉಳ್ಕೊತಾ ಇದ್ವಿ. ಅದೇನು ಮಾಡ್ತು, ಡಿ ಎಸ್ ಎಸ್ ಬಗ್ಗೆ ಇಲ್ಲದೇ ಇರೋ ಒಂದು ಆರೋಪ ಎಲ್ಲ ಮಾಡ್ತು. ಅಂಬೇಡ್ಕರ್ ಬಗ್ಗೆ ಅವ್ರಿಗೆ ಗೊತ್ತಿಲ್ಲ, ಅಲ್ಲಿ ಗಾಂಧಿ ಇದ್ದಾರೆ, ಲೋಹಿಯಾ ಇದ್ದಾರೆ, ಅದಿದ್ದಾರೆ, ಇದಿದ್ದಾರೆ. ಇದ್ರೆ ಏನು ಸಮಸ್ಯೆ? ಮಾರ್ಕ್ಸ್ ಏನು ಹೇಳಿದ್ರು? ಮಾರ್ಕ್ಸ್ ಏನಾದರೂ ಬೇರೆ ಬೇರೆ ಆರ್ ಎಸ್ ಎಸ್ ಥರ ಹೇಳಿದ್ದಾರ ಮಾರ್ಕ್ಸು? ಎಲ್ಲಿ ಒಳ್ಳೆ ಅಂಶ ಇದೆ ಅದನ್ನು ತಗೊಳ್ಳೋ ಅಂಥ ಒಂದು ಉದಾ ವೈಶ್ಯ ವಿಶಾಲವಾದ ಮನೋಭಾವ ನಮಗಿರಬೇಕಾಗಿತ್ತು. ಮಾರ್ಕ್ಸ್ ಹೇಳುವ ರೀತಿಯಲ್ಲೇ ವಿಶ್ವ ಏನು ಸಮಸ್ಯೆ ಅದ್ರ ಬಗ್ಗೆ ಹೇಳೋದಲ್ಲ, ವ್ಯಾ ಕೇವಲ ವ್ಯಾಖ್ಯಾನ ಮಾಡೋದಲ್ಲ, ಜಗತ್ತು ಹಿಂಗಿದೆ ಹಂಗಿದೆ ಅಂತ ವ್ಯಾಖ್ಯಾನ ಮಾಡೋದಲ್ಲ, ಆ ಜಗತ್ತಲ್ಲಿರುವಂತಹ ಆ ವರ್ಗ ಶೋಷಣೆಯನ್ನು ಕುರಿತು ಬದಲಾಯಿಸುವ ಬಗ್ಗೆ ಮಾತಾಡಿ ಅಂತ ಹೇಳಿದ್ರು. ಬಾಬಾ ಸಾಹೇಬರು ಅದೇ ಹೇಳಿದ್ರು, ಲೋಹಿಯಾ ಅದೇ ಹೇಳಿದ್ರು. ಇದನ್ನು ನಾವು ಅರ್ಥ ಮಾಡ್ಕೊಳ್ಬೇಕಲ್ವಾ? ಆದರೆ ಇಡೀ ಆ ಮಕ್ಕಳ ಮನಸ್ಸನ್ನು ಒಂಥರ ವಿಷಪೂರಿತವನ್ನಾಗಿ ಮಾಡಿ ದಲಿತ ಸಂಘರ್ಷ ಸಮಿತಿ ಅಂದರೆ ಅದೊಂದು ದೊಡ್ಡ ಒಂದು ರೀತಿಯಲ್ಲಿ ಅದು the the ನಮ್ಮನ್ನು ಎಷ್ಟೋ ಹಿಂದಕ್ಕೆ ತಗೊಂಡೋಯ್ತು ಅನ್ನೋ ರೀತಿಯಲ್ಲಿ ಮಕ್ ಆ ಮಕ್ಕಳಲ್ಲಿ ಬಿತ್ತಿ ಇವತ್ತು ಏನಾಗಿದ್ದಾರೆ ಅನ್ನೋದು ನಿಮ್ಮ ಕಣ್ಮುಂದೆನೇ ಇದೆ. ಹಾಗಾಗಿ ಸ್ನೇಹಿತರೆ, ಇವತ್ತು ಒಂದು ಸಂಘಕ್ಕೆ ನೂರು ವರ್ಷ ಆಗಿದೆ, ಇನ್ನೊಂದು ಸಂಘಕ್ಕೆ ಐವತ್ತು ವರ್ಷ ಆಗಿದೆ. ಇದನ್ನೆರಡನ್ನೂ ಕೂಡ ನಾವು ಒಂದು ವಿಮರ್ಶೆ ಮಾಡಿ ಯಾಕೆ ಇವತ್ತು ಅವರು ಏನು ಹೇಳಕ್ಕೆ ಹೊರಟಿದ್ದಾರೆ. ಇವತ್ತು ಆ ಮೋಹನ್ ಭಾಗವತ್ತು ಎಕ್ಸ್ಟ್ರಾ ಕಾನ್ಸ್ಟಿಟ್ಯೂಷನಲ್ ಆಗಿ ಮಾತಾಡ್ತಾ ಇದ್ದಾನೆ ಮನುಷ್ಯ. ಅವನಿಗೆ ಆತನಿಗೆ ಹೇಳೋರು ಕೇಳೋರು ಯಾರೂ ಇಲ್ಲ. ಒಬ್ಬ ಪ್ರಧಾನಮಂತ್ರಿನೇ ಒಳ್ಳೆ ಈ ಪೆಟ್ಟಿಡ್ ಆಗ್ತಾರ ಅದ್ರ ಹಿಂದೆ ಹೋಗ್ತಾ ಇದ್ದಾನೆ. ಅಯೋಧ್ಯೆ ರಾಮನನ್ನು ನೀವು ನೋಡ್ಬೋದು, ರಾಮ ಮಂದಿರದಲ್ಲಿ ಮುಂದೆ ಭಾಗವತ್ ಕೂತಿದ್ರೆ ಹಿಂದೆ ಈತ ಕೂತಿದ್ದಾನೆ. ಅಂದರೆ ಇಲ್ಲಿ ಯಾರ ಪ್ರಭುತ್ವ ನಡೀತಾ ಇದೆ, ಯಾವ ಧರ್ಮಾಧಾರಿತವಾದಂಥ ಪ್ರಭುತ್ವ ಇಲ್ಲಿ ನಡೀತಾ ಇದೆ?
ಸೊ ವ್ಯವಸ್ಥೆ ಒಂದು ಪ್ರಾಯೋಜಿತವಾದಂಥ ಒಂದು ಕೋಮುವಾದಿತ್ವವನ್ನು, ಒಂದು ಜಾಗತೀಕರಣದ ನೀತಿಗಳನ್ನು ಇಲ್ಲಿ ಅವರು ಫೋರ್ಸಿಬಲ್ ಆಗಿ ತರ್ತಾ ಇರುವ ಕಾಲಘಟ್ಟದಲ್ಲಿ ನಾವು ನಮ್ಮ ವಿದ್ಯಾರ್ಥಿ, ನಮ್ಮ ಯುವಕರು ನಾವು ಏನನ್ನ ಮಾಡಬೇಕು ಅನ್ನುವಂಥದ್ದು ತುಂಬ ಮುಖ್ಯ. ಸೊ ಈ ಹಿನ್ನೆಲೆಯಲ್ಲಿ ಇಡೀ ದಲಿತ ಸಂಘರ್ಷ ಸಮಿತಿ ದೇಶದಲ್ಲಿ ದಲಿತ ಸಮುದಾಯಗಳ ಮೇಲೆ ಎಷ್ಟೇ ದಬ್ಬಾಳಿಕೆ ಮಾಡಲಿ, ಎಷ್ಟೇ ದೌರ್ಜನ್ಯ ಮಾಡಲಿ, ನಮ್ಮನ್ನು ಎಷ್ಟೇ ತುಳಿಲಿ, ಮತ್ತೆ ಮತ್ತೆ ಅದು ಎದ್ದು ಬಂದು ಹೇಳ್ತಾ ಇರುವುದು ಜಾತಿ ಬಿಡಿ, ಮತ ಬಿಡಿ, ಮಾನವತೆಗೆ ಜೀವ ಕೊಡಿ ಅಂತ. ನಿನ್ನೆ ಇನ್ನೇನು ಬೇರೆ ಹೇಳ್ತಾ ಇಲ್ಲ. ಇದು ಇಡೀ ಸಮಾಜ ಮಾನವೀಕರಣಗೊಳ್ಳಬೇಕು, ಎಲ್ಲರೂ ಒಂದೇ ಅನ್ನುವಂಥದ್ದನ್ನು ದಲಿತ ಸಂಘರ್ಷ ಸಮಿತಿ ಇವತ್ತಿಗೂ ನಂಬಿದೆ, ಮುಂದೇನೂ ನಂಬಿದೆ ಅನ್ನುವಂಥದ್ದನ್ನು ಹೇಳಿ ಅವಕಾಶ ಕೊಟ್ಟಿದ್ದಕ್ಕಾಗಿ ಧನ್ಯವಾದಗಳು. ಜೈ ಭೀಮ್, ಜೈ ಭಾರತ್, ಜೈ ರಮಾಯಿ.